ಹಲೋ ಸರ್, ನಮಸ್ತೆ, ಹೇಗಿದ್ದೀರಿ? ಓಕೆ, ನೀವೀಗ ಫ್ರೀ ಇದ್ದೀರಾ? ಎಸ್, ಹಂಗಾರೆ ಒಂದು ಬುಕ್ಕು ಪೆನ್ ಇಟ್ಕೊಳ್ಳಿ. ನಾನು ನಿಮಗೆ ರೂಲ್ಸ್ ಅನ್ನು ಹೇಳ್ತೀನಿ, ನೀವು ಅದನ್ನ ಬರ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಕೆಲವು ರೂಲ್ಸ್ಗಳಿದೆ. ಆ ರೂಲ್ಸ್ ಅನ್ನ ನೀವು ನಿಜವಾಗ್ಲೂ ಫಾಲೋ ಮಾಡಬೇಕು. ಆ ರೂಲ್ಸ್ ಅನ್ನ ನೀವು ನಿಮ್ಮ ದೇವರಿಗೆ ಹೇಗೆ ರೆಸ್ಪೆಕ್ಟ್ಫುಲ್ ಆಗಿದ್ದೀರೋ, ಹಿರಿಯರಿಗೆ ಹೇಗೆ ರೆಸ್ಪೆಕ್ಟ್ಫುಲ್ ಆಗಿದ್ದೀರೋ, ನಿಮ್ಮನ್ನು ಹೇಗೆ ನೀವು ಎಷ್ಟು ಚೆನ್ನಾಗಿ ಪ್ರೀತಿಸ್ಕೊಳ್ತೀರೋ ಅದೇ ರೀತಿ ಈ ರೂಲ್ಸ್ ಅನ್ನ ಪ್ರೀತಿಸ್ಬೇಕು. ಹಾಗಿದ್ರೆ ಮಾತ್ರ ಈ ರೂಲ್ಸ್ ವರ್ಕ್ ಆಗೋದು. ಅದನ್ನ ಮಾತ್ರ ನೆನ್ಪಿಡಿ. ರೂಲ್ಸ್ ಕೆಲವಿದೆ, ಎಲ್ಲದನ್ನು ಒಂದೇ ಸಲ ಹೇಳಲ್ಲ. ನಾನು ನಿಮಗೆ ಒಂದೊಂದೇ ರೂಲ್ಸು ಅದರ ವಿವರಣೆ ಎಲ್ಲ ಅರ್ಥ ಮಾಡಿಸಿ ಹೇಳ್ತೀನಿ. ದಯವಿಟ್ಟು ಅದನ್ನ ಕ್ಲೀನಾಗಿ ಬರ್ಕೊಳ್ಳಿ. ಇಲ್ದಿದ್ರೆ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಸಮಯ ಹೋದಾಗ ಅದು ಮರ್ತೋಗ್ಬಿಡುತ್ತೆ. ಓಕೆನಾ? Okay sir. ಈಗ ಫಸ್ಟ್ ರೂಲ್ ಏನಂತ ಹೇಳಿದ್ರೆ, ನಾವು ಪರ್ಟಿಕ್ಯುಲರ್ ಸೈಜ್ ಲಾಟ್ ಇದೆಯಲ್ಲ, ಅದನ್ನ ಪರ್ಟಿಕ್ಯುಲರ್ ಆಗಿ ಒಂದೇ ಒಂದು ರೀತಿಯಲ್ಲಿ ಇಟ್ಕೊಬೇಕು. ಪರ್ಟಿಕ್ಯುಲರ್ ನಂಬರ್ ಅಂದ್ರೆ ನೀವೀಗ ಒಂದು ದಿವಸ ಪರ್ಟಿಕ್ಯುಲರ್ ನಂಬರ್ ಅಲ್ಲಿ ಇಟ್ಕೊಬೇಕು. ನಂಬರ್ ಅಂತ ಹೇಳಿದ್ರೆ ಏನಾಯ್ತು, ಈಗ ಫಾರ್ ಎಕ್ಸಾಂಪಲ್ ನೀವು ಈ ತಿಂಗಳು ನೀವು ಟ್ರೇಡ್ ಮಾಡೋದಿದ್ರೆ ನಿಮ್ಮ ಕ್ಯಾಪಿಟಲ್ 25,000 ರೂಪಾಯಿ ಇದ್ರೆ, ನಿಮ್ಮ ಹತ್ರ ಅಕೌಂಟ್ ಅಲ್ಲಿ ಟ್ರೇಡಿಂಗ್ ಅಕೌಂಟ್ ಅಲ್ಲಿ 25,000 ರೂಪಾಯಿ ಕ್ಯಾಪಿಟಲ್ ಇದ್ರೆ ನೀವು ಒಂದೇ ಲಾಟ್ ಅಲ್ಲಿ ನೀವು ಟ್ರೇಡ್ ಮಾಡಬೇಕು. ಓಕೆನಾ? ಆ ಒಂದು ಲಾಟ್ ಅನ್ನ ನೀವು ತಿಂಗಳು ಪೂರ್ತಿ ಮೇಂಟೈನ್ ಮಾಡ್ಬೇಕು. ಮಂತ್ ತಿಂಗಳ ಪೂರ್ತಿ ನೀವು ಅದನ್ನ ಮೇಂಟೈನ್ ಮಾಡಬೇಕು. ಒಂದು ಟ್ರೇಡಿಗೆ ಒಂದ್ ಲಾಟ್ ಹಾಕೋದು, ಇನ್ನೊಂದು ಟ್ರೇಡಿಗೆ ಎರಡು ಲಾಟ್ ಹಾಕೋದು, ಆಮೇಲೆ ಲಾಸ್ ಆಯ್ತಲ್ಲ ಅಂತ ಹೇಳಿ ಎರಡು ಲಾಟ್ ಇದ್ದಿದ್ದನ್ನ ನಾಲ್ಕು ಲಾಟ್ ಮಾಡೋದು, ಈ ತಪ್ಪುಗಳನ್ನೆಲ್ಲ ಖಂಡಿತವಾಗ್ಲೂ ಮಾಡಬಾರ್ದು. ಗೊತ್ತಾಯ್ತಾ? ಇದು ಫಸ್ಟ್ ಅಂಡ್ ಫೋರ್ಮೋಸ್ಟ್ ರೂಲು. ನೀವು ಲಾಟ್ ಸೈಜ್ ಅನ್ನ ಸೇಮ್ ಇಟ್ಕೊಬೇಕು. ಈಗ nifty ಅವ್ರು ನೋಡಿ, nifty ಅವ್ರು ನಿಮಗೆ ಒಂದು ಲಾಟಿಗೆ 75 ಅಂತ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ? ನೀವು ಅದು 75 ಇದ್ದಿದ್ದನ್ನ 75 ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟಲ್ಲೇ ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಇವತ್ತು ಒಂದು ಲಾಟಲ್ಲಿ ಒಂದು ಟ್ರೇಡ್ ಮಾಡೋದು, ಎರಡನೇ ಟ್ರೇಡ್ ಎರಡು ಲಾಟ್ ಅಂತ ಮಾಡಬಾರ್ದು. ಯಾಕೆ? ಈಗ ನಿಮಗೊಂದು ಪ್ರಶ್ನೆ ಬಂದಿರುತ್ತೆ, ಯಾಕೆ ನಾನು ಒಂದೇ ಲಾಟಲ್ಲೇ ಮಾಡಬೇಕು? ಒಂದೇ ಲಾಟ್ ಅಂದ್ರೆ ಸೆನ್ಸ್ ಒಂದೇ ಲಾಟ್ ಅಂತ ಅಲ್ಲ. 25,000 ರೂಪಾಯಿ ಕ್ಯಾಪಿಟಲ್ ಇದ್ರೆ ಒಂದು ಲಾಟ್, ನಿಮ್ಮ ಹತ್ರ 50,000 ರೂಪಾಯಿ ಇತ್ತಂದ್ರೆ ಎರಡು ಲಾಟ್ ಮಾಡಿ, ತೊಂದ್ರೆ ಇಲ್ಲ. ಆದ್ರೆ ತಿಂಗಳು ಪೂರ್ತಿ ಎರಡೇ ಲಾಟ್ ಅಲ್ಲಿ ಇರಬೇಕು. ಓಕೆನಾ? ನಿಮ್ಗೆ ಅದಾದ್ಮೇಲಿಂದ ನಿಮ್ಮ ದುಡ್ಡು ಜಾಸ್ತಿ ಆಯ್ತು, 1 ಲಕ್ಷ ರೂಪಾಯಿ ಆಯ್ತು, ಅವಾಗ ನಾಲ್ಕು ಲಾಟ್ ಅಲ್ಲಿ ಮಾಡಿ, ತಪ್ಪಿಲ್ಲ. ಆದ್ರೆ ಲಾಟ್ ಮಾತ್ರ ಯಾವ ಕಾರಣಕ್ಕೂ ಬದಲಾಗಬಾರದು. ತಿಂಗಳ ಪೂರ್ತಿ ಸೇಮ್ ಲಾಟ್ ಅನ್ನೇ ಮೇಂಟೈನ್ ಮಾಡಬೇಕು. ಇದು ನಿಮ್ಮ ಪ್ರಥಮ ರೂಲ್. ಈ ರೂಲ್ ಅನ್ನ ಯಾವ ಕಾರಣಕ್ಕೂ ಮರಿಬಾರದು. ಓಕೆ, ಈಗ ನಾವು ಇದ್ರ ಹಿಂದೆ ಇರುವ ಅರ್ಥ ತಿಳ್ಕೊಳ್ಳೋಣ. ಯಾಕೆ ನಮ್ಗೆ ಅರ್ಥ ಆದ್ರೆ ಮಾತ್ರ ನಾವು ಅದನ್ನ ತಪ್ಪನ್ನ ತಿರ್ಗಾ ಮಾಡೋದಿಲ್ಲ, ಸರಿಯಾ? ಈಗ ಅದ್ರ ಅರ್ಥ ಏನಂತ ಹೇಳಿದ್ರೆ, ಈಗ ನೀವು ಒಂದು ಟ್ರೇಡ್ ತಗೊಳ್ತೀರಿ.
ಟ್ರೇಡ್ ತಗೊಳ್ಳುವ ಮುಂಚೆ ಅಂದ್ರೆ ನೀವೀಗ ಟ್ರೇಡ್ ತಗೊಳಕ್ ಹೋಗ್ತಾ ಇದ್ದೀರಿ, ಯಾವ್ದಾಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಪಿ ಆಗಿರ್ಬೋದು, ನೀವು ಒಂದನ್ನ ಬೈ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಸರಿಯಾ? ಈಗ ಬೈ ಮಾಡ್ಬೇಕಾದ್ರೆ ನಿಮಗೆ ಇದು ಸಕ್ಸಸ್ಫುಲ್ ಆಗುತ್ತೆ ಅಥವಾ ಅನ್ಸಕ್ಸಸ್ಫುಲ್ ಆಗುತ್ತೆ ಅಂತ ನಿಮಗೆ ಗೊತ್ತಿದೆಯಾ? ತಗೊಳ್ಳೋ ಮುಂಚೆ ಗೊತ್ತಿಲ್ಲ. ನಮ್ಮ ತಲೆಯಲ್ಲಿ ಇರುತ್ತೆ, ನಮಗೆ ಸಕ್ಸಸ್ಫುಲ್ಲೇ ಆಗ್ಬೇಕು, ರೂಲ್ಸ್ ಪ್ರಕಾರವೇ ಇದೆ, ಸೊ ಸಕ್ಸಸ್ಫುಲ್ಲೇ ಆಗ್ಬೇಕು, ಅದಕ್ಕೆ ನಾನು ತಗೊಳ್ತಿದ್ದೀನಿ. ಒಂದು ವೇಳೆ ನನ್ನ ಲೆಕ್ಕಾಚಾರ ತಪ್ಪಾಯ್ತಂತಾದ್ರೆ ನನಗೆ ಸ್ಟಾಪ್ ಲಾಸ್ ಆಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೆ ನಾವು ಸ್ಟಾಪ್ ಲಾಸ್ ಇಡ್ತೀವಿ. ಹಂಗಿದ್ದಾಗ ತಕೊಂಡಾಗ ನಾವು ಕಾನ್ಫಿಡೆಂಟ್ ಆಗಿ ಇದ್ರೂ ಸಹ ಸ್ಟಾಪ್ ಲಾಸ್ ಇಡಬೇಕಾದ್ರೆ ನಾವು ಅಲ್ಲಿ 75%ಗೆ ಬಂದು ನಿಂತಿರ್ತೀವಿ. ಸಕ್ಸಸ್ ರೇಷಿಯೋ 100% ಇಲ್ಲ. ಒಂದು ಟ್ರೇಡ್ ತಗೊಬೇಕಾದ್ರೆ ನಾವು 75% ಪಾಸಿಟಿವ್ ಇರ್ತೀವಿ, 25% ನೆಗೆಟಿವ್ ಇರ್ತೀವಿ, ಕರೆಕ್ಟ್ ಅಲ್ವಾ? ಇದು ಒಂದು ಟ್ರೇಡ್ ತಗೊಬೇಕಾದ್ರೆ ಆಗ್ಬೇಕಾಗಿರುವಂತಹ ವಿಚಾರ. 25% ನೆಗೆಟಿವ್, 75% ಪಾಸಿಟಿವ್ ಇರ್ತೀವಿ. ಸೊ ಹಾಗಾಗಿ ನಾವು ಟ್ರೇಡ್ ತಗೊಬೇಕಾದ್ರೆ ನಮಗ್ ಗೊತ್ತಿಲ್ಲ, ಇದು ರನ್ನಿಂಗ್ ಟ್ರೇಡಾ, ಓಡುತ್ತಾ, ನಿಲ್ಲುತ್ತಾ, ಬೀಳುತ್ತಾ, ನಮಗ್ ಗೊತ್ತಿಲ್ಲ. ಆವಾಗ ನಮ್ಮ ಕೈಯಲ್ಲಿ ಲಾಸ್ ಜೀರ್ಣ ಆಗ್ಲಿಕ್ಕೆ ಎಷ್ಟಾಗುತ್ತೆ ಅಂದ್ರೆ, ನಮ್ಮ ಕೈಯಲ್ಲಿ ಲಾಸ್, ಸ್ಟಾಪ್ ಲಾಸ್ ಅನ್ನು ಎಷ್ಟು ಕೊಡಕ್ಕಾಗುತ್ತೆ ಅಷ್ಟೇ ಪ್ರಮಾಣದ ಲಾಟ್ ಹಾಕಿ ನಾವು ಕೂತ್ರೆ ನಾವು ರಿಲ್ಯಾಕ್ಸ್ ಆಗಿ ಟ್ರೇಡ್ ಮಾಡ್ತೀವಿ, ನೆಮ್ಮದಿಯಿಂದ ಟ್ರೇಡ್ ಮಾಡ್ತೀವಿ. ಟ್ರೇಡ್ ಮಾಡ್ಬೇಕಾದ್ರೆ ಸ್ಟ್ರೆಸ್ ಆಗಲ್ಲ, ಕನ್ಫ್ಯೂಷನ್ ಆಗಲ್ಲ. ಆಮೇಲಿಂದ ನಮಗೆ ಯಾವುದೇ ರೀತಿಯ ಗೊಂದಲಕ್ಕೆ ನಾವು ಸಿಕ್ಕಾಕೊಂಡು ನಮಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದಿರುವಂತಹ ಅಸಹಾಯಕ ಸ್ಥಿತಿಗೆ ನಾವು ಬರುದಿಲ್ಲ, ಕರೆಕ್ಟಾ? ಇದೆಲ್ಲ ಆಗ್ಬೇಕಂತ ಹೇಳಿದ್ರೆ ನಾವು ನಮ್ಮ ಲಾಟ್ ಮ್ಯಾನೇಜ್ಮೆಂಟ್ ನಮ್ಮ ಮನಿ ಮ್ಯಾನೇಜ್ಮೆಂಟ್ ಈಕ್ವಲೆಂಟ್ ಆಗಿ ನಾವು ಚೂಸ್ ಮಾಡ್ಬೇಕು. ನಾವು ಚೂಸ್ ಮಾಡಿದ್ದೀವಿ ಅಂತ ಇಟ್ಕೊಳ್ಳೋಣ. ಈಗ ಈ ಟ್ರೇಡು ಸಕ್ಸಸ್ ಆಗ್ಬೋದು 75%, ಫೇಲಿಯರ್ ಆಗ್ಬೋದು 25%. ಸೊ ಸಕ್ಸಸ್ ಆದ್ರೆ ತೊಂದರೆ ಇಲ್ಲ, ನಾವು ಸಕ್ಸಸ್ ಆದ್ವಿ, ಕರೆಕ್ಟ್. ಫೇಲಿಯರ್ ಆಯ್ತು ಅಂತ ಇಟ್ಕೊಳ್ಳಿ, ಸಕ್ಸಸ್ ಆದ್ರೂ ಅಷ್ಟು ಪ್ರಾಬ್ಲಮ್ ಇಲ್ಲ, ಇದೇ ಪ್ರಾಬ್ಲಮ್ ಆದ್ರೆ ಅದು ಪ್ರಾಬ್ಲಮ್ ಬಂದು 40% ಮಾತ್ರ ಇರುತ್ತೆ. ಆದ್ರೆ ಅದೇ ಫೇಲಿಯರ್ ಆಯ್ತಂದ್ರೆ ನಮ್ಮ ಪ್ರಾಬ್ಲಮ್ 60% ಜಾಸ್ತಿ ಆಗುತ್ತೆ. ಹೇಗೆ? ನಾವೇನ್ ಮಾಡ್ತೀವಿ, ಲಾಸ್ ಅನ್ನ ತಗೊಳಕ್ಕೆ ನಾವು ರೆಡಿ ಇರಲ್ಲ, ನೆಕ್ಸ್ಟ್ ಟ್ರೇಡ್ ಮಾಡಕ್ ಹೋಗ್ತೀವಿ. ಆ ನೆಕ್ಸ್ಟ್ ಟ್ರೇಡ್ ಮಾಡಕ್ ಹೋಗ್ಬೇಕಾದ್ರೆ ನಾವು ಈ ಬೇಸಿಕ್ ಏನ್ ಹೇಳಿದ್ದೆ ನಿಮಗೀಗ, ಈ ಬೇಸಿಕ್ ಅನ್ನ ಮರ್ತಿರ್ತೀವಿ. ಅಂದ್ರೆ ಸೆಕೆಂಡ್ ಟ್ರೇಡು ನಮ್ಗೆ ಅದು ಫಸ್ಟ್ ಟ್ರೇಡ್ ಇದ್ದ ಹಾಗೆ. ನಾವು ತಗೊಳ್ತಿರುವಂತ ಟ್ರೇಡು ಸಕ್ಸಸ್ ಆಗುತ್ತೋ ಅನ್ಸಕ್ಸಸ್ ಆಗುತ್ತೋ, ಸ್ಟಾಪ್ ಲಾಸ್ ಆಗುತ್ತೋ ಪ್ರಾಫಿಟ್ ಆಗುತ್ತೋ ನಮಗ್ ಗೊತ್ತಿಲ್ಲ.
ಅಲ್ಲೂ ಸಹ 75 25% ಇದೆ, ಕರೆಕ್ಟ್ ಅಲ್ವಾ? ನಾವು ಆಲ್ರೆಡಿ ಒಂದು ಲಾಸ್ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಇದನ್ನ ಓವರ್ ಆಗಿ 90% ಪ್ರಾಫಿಟ್ ಅಂತ ಹೇಳಕ್ಕಾಗತ್ತಾ? ಪಾಸಿಟಿವ್ ಅಂತ ಹೇಳಕ್ಕಾಗತ್ತಾ? ಆಗಲ್ಲ. ಯಾಕಂದ್ರೆ ಪ್ರತಿ ಟ್ರೇಡು 75 25 ಶೇಕಡದಲ್ಲೇ ಬರೋದು. ಹಂಗಿದ್ದಾಗ ನಾವು 90ಯಲ್ಲಿ ನಾವು ಕಾನ್ಫಿಡೆಂಟ್ ಆಗಿ ಪಾಸಿಟಿವ್ ಆಗಿ ಇರಕ್ಕೆ ಸಾಧ್ಯ ಇಲ್ಲ. ಅವಾಗ ನಾವು ಜಾಗ್ರತೆ ತುಂಬಾ ಮಾಡಬೇಕು. ನಾವ್ ಇಲ್ಲಿ ತುಂಬಾ ಜನ ತಪ್ಪು ಮಾಡೋದು ಅಂದ್ರೆ ಇದೇ ಜಾಗದಲ್ಲಿ ತುಂಬಾ ಜನ ಮಾಡೋ ಮಿಸ್ಟೇಕ್ ಏನಂತ ಹೇಳಿದ್ರೆ, ಆವಾಗ್ಲೇ ನಮ್ಮ ಲಾಸ್ ಅನ್ನ ರಿಕವರಿ ಮಾಡೋಣ ಅಂತ ಹೇಳಿ ನಾವು ಎರಡು ಲಾಟ್ ಮಾಡ್ತೀವಿ. ಒಂದು ಲಾಟ್ ಅಲ್ಲಿ ಮಾಡಿದ್ರೆ ಅದನ್ನ ಡಬಲ್ ಮಾಡ್ತೀವಿ. ನಮ್ಮ ಲೆಕ್ಕ ಏನಿರುತ್ತೆ, ಇದು ಪಾಸಿಟಿವ್ ಬಂತಂತ ಹೇಳಿದ್ರೆ ಹಳೇದು ಬಂದು ನನಗೆ ಪ್ರಾಫಿಟ್ ಬರ್ಲಿ ಅನ್ನೋ ಲೆಕ್ಕ. ಅಂದ್ರೆ ಹಳೆ ಲಾಸು ರಿಕವರಿ ಆಗಿ ತಿರ್ಗಾ ಈ ಟ್ರೇಡು ಪ್ರಾಫಿಟಬಲ್ ಆಗ್ಲಿ ಅಂತ. ಅಂದ್ರೆ ಮಾಮೂಲು ಲಾಸ್ ರಿಕವರಿ ಆಗೋದು ಒಂದು ಆಸೆ ಅಂತ ಆದ್ರೆ, ಪ್ರಾಫಿಟ್ ರಿಕವರಿ ಆಗೋದು ಅನ್ನೋದು ಅತಿ ಆಸೆ ಅಲ್ವಾ? ಆ ಅತಿ ಆಸೆ ಮಾಡಕ್ ಹೋಗ್ತೀವಿ. ಅತಿ ಆಸೆ ಮಾಡಕ್ ಹೋಗಿ ನಾವೇನ್ ಮಾಡ್ತೀವಿ, ಲಾಟ್ ಅನ್ನ ಜಾಸ್ತಿ ಹಾಕಕ್ ಹೋಗ್ತೀವಿ, ಇದನ್ನ ಮರ್ತು ಬಿಡ್ತೀವಿ. ಸಕ್ಸಸ್ ಆಯ್ತು, ಓಕೆ, ನೀವು ಗೆದ್ರಿ. ಒಂದು ವೇಳೆ ಈ 25% ಗೆದ್ದಿತ್ತು ಅಂತ ಇಟ್ಕೊಳ್ಳೋಣ, ಅವಾಗ ನಿಮ್ಮ ಲಾಸ್ ಏನಾಗುತ್ತೆ? ಡಬಲ್ ಆಗುತ್ತೆ. ಅಂದ್ರೆ ಒಂದು ಲಾಟ್ ಅಲ್ಲಿ ಆಗುವಂತ ಲಾಸ್ ಡಬಲ್ ಆಗುತ್ತೆ. ಅದು ನಮ್ಗೆ ಅದು ಜೀರ್ಣಕ್ಕೆ ಬರಲ್ಲ, ಕರೆಕ್ಟ್ ಅಲ್ವಾ? ಅವಾಗ ನಾವು ತಿರ್ಗಾ ಡಿಸ್ಟರ್ಬ್ ಆಗ್ತೀವಿ. ಸೊ ಆ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ನಾವು ಕಾಮಾಗಿರ್ಬೇಕು, ನೆಮ್ಮದಿನ ಟ್ರೇಡ್ ಮಾಡ್ಬೇಕಂದ್ರೆ ನಮ್ಮ ಲಾಟ್ ಸೈಜ್ ಅನ್ನ ಯಾವಾಗ್ಲೂ ಸೇಮ್ ಆಗಿ ಇಟ್ಕೊಬೇಕು. ಇನ್ ಕೆಲವ್ರದ್ದು ಇನ್ನೊಂದು ರೀತಿ ಪ್ರಾಬ್ಲಮ್ ಏನು, ಈಗ ಸಕ್ಸಸ್ಫುಲ್ ಆಗೋ ಟ್ರೇಡ್ ಯಾವ್ದು ಅಂತ ಯಾರಿಗೂ ಗೊತ್ತಿಲ್ಲ. ನಾವೀಗ ಒಂದು ಬೈ ಮಾಡೋದು ಬೇಕಾದ್ರೆ ಅದು ಸಿ ಆಗಿರ್ಲಿ ಪಿ ಆಗಿರ್ಲಿ, ನಾವು ಅದು ಸಕ್ಸಸ್ ಆಗುತ್ತಾ ಅನ್ಸಕ್ಸಸ್ ಆಗುತ್ತಾ ಅಂತ ಯಾರಿಗೂ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ನಾನು ಅವಾಗ ಹೇಳಿದಾಗೆ 75 25 ಇರುತ್ತೆ. ಸೊ ಏನ್ ಮಾಡ್ತಾರೆ, ಫಸ್ಟ್ ಟ್ರೇಡಿಗೆ ಅವ್ರು ಸ್ವಲ್ಪ ಎದುರುಕೊಂಡು ಲಾಟ್, ಫಾರ್ ಎಕ್ಸಾಂಪಲ್ ಡೈಲಿ ಎರಡು ಲಾಟ್ ಮಾಡೋರಾಗಿದ್ರೆ ಅವರು ಫಸ್ಟ್ ಟ್ರೇಡ್ ಅಥವಾ ಆ ಟ್ರೇಡಿಗೆ ಒಂದು ಲಾಟ್ ಅಲ್ಲಿ ಮಾಡ್ತಾರೆ. ಒಂದು ಲಾಟ್ ಅಲ್ಲಿ ಮಾಡಿ ಅದು ಸಕ್ಸಸ್ ಆಗುತ್ತೆ, ಸಕ್ಸಸ್ಸೇ ಆಗುತ್ತೆ, ಅವರ P&L ಗ್ರೀನೇ ಇರುತ್ತೆ. ಆದ್ರೆ ಏನಾಗುತ್ತೆ, ಅವರ ಮೈಂಡಿಗೆ ತೃಪ್ತಿ ಇಲ್ಲ. ಯಾಕೆ ತೃಪ್ತಿ ಇಲ್ಲ? ಯಾವಾಗ್ಲೂ ಎರಡು ಲಾಟ್ ಅಲ್ಲಿ ಮಾಡಿದಾಗ ಅವ್ರು ನೋಡ್ತಿದ್ದಂತ ಪ್ರಾಫಿಟ್ ಈಗ ಒಂದು ಲಾಟ್ ಅಲ್ಲಿ ಕಣ್ಣಿಗೆ ಕಾಣಲ್ಲ. ಆವಾಗ ಅವರು ಡಿಸ್ಟರ್ಬ್ ಆಗ್ತಾರೆ, ಅವಾಗ ಅವರ ಮೈಂಡು ಡಿಸ್ಟರ್ಬ್ ಆಗುತ್ತೆ. ಆಗ ಡಿಸ್ಟರ್ಬ್ ಆದ್ರೆ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಟ್ರೇಡಿಗೆ ಆಟೋಮೆಟಿಕ್ ಆಗಿ ಅವರು ಅನಾಲಿಸಿಸ್ಗಿಂತ ಜಾಸ್ತಿ ಬೇಗ ರಶ್ ಮಾಡ್ತಾರೆ, ಅರ್ಜೆನ್ಸಿ ಮಾಡ್ತಾರೆ. ಇನ್ನೊಂದು ಟ್ರೇಡ್ ತಗೊಳ್ಳಿಕ್ಕೆ ತುಂಬಾ ರಶ್ ಮಾಡಿ ಅನಾಲಿಸಿಸ್ ಮಾಡ್ದೇನೆ ಧುಮುಕ್ತಾರೆ. ಆ ಧುಮುಕೋದ್ರಿಂದ ಏನಾಗುತ್ತೆ, ಸೆಕೆಂಡ್ ಟ್ರೇಡ್ಗೆ ಎರಡು ಲಾಟಲ್ಲಿ ಮಾಡಿರ್ತಾರೆ. ಈಗ ಫಸ್ಟ್ ಲಾಟಲ್ಲಿ ಬಂದಂತ ದುಡ್ಡು ಹೋಗಿರುತ್ತೆ, ಸೆಕೆಂಡ್ ಲಾಟ್ ಅಲ್ಲಿ ಡಬಲ್ ಲಾಸ್ ಆಗಿರುತ್ತೆ ಅಲ್ವಾ? ಅದಕ್ಕೆ ಈ ಕನ್ಫ್ಯೂಷನ್ ಆಗ್ಬಾರ್ದು, ಮೈಂಡ್ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಒಂದು ಫಿಕ್ಸ್ಡ್ ಟ್ರೇಡ್ ಲಾಟ್ಸ್ ಅನ್ನ ಇಟ್ಕೊಬೇಕು. ಫಿಕ್ಸ್ಡ್ ಲಾಟ್ ಅದು ನಮ್ಗೆ ಮೇನ್ ಆಗಿ ಬೇಕಾಗಿರುವಂತದ್ದು. ಈ ಫಿಕ್ಸ್ಡ್ ಲಾಟ್ ಇತ್ತಂತ ಹೇಳಿದ್ರೆ ನಮ್ಮ ಟ್ರೇಡಿಂಗ್ ಅಲ್ಲಿ ನಾವು ತುಂಬಾ ಸಕ್ಸಸ್ಫುಲ್ ಆಗ್ಬೋದು. ಅದಕ್ಕೆ ಇದನ್ನ ನಾನು ಯಾವಾಗ್ಲೂ ಹೇಳೋದು, it is a rule 1. ಯಾಕೆಂದ್ರೆ ಈ ರೂಲ್ ನಾವು ಮಿಸ್ ಮಾಡಿದ್ವಿ ಅಂತ ಆದ್ರೆ ಎಲ್ಲ ರೂಲು ಮಿಸ್ ಆದಂಗೆ. ಸೊ ಹಾಗಾಗಿ ಈ ರೂಲ್ ಅನ್ನ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಬಾರ್ದು, ಅದನ್ನ ಗಟ್ಟಿ ಹಿಡಿಬೇಕು. ಅದನ್ನ ನೀವೀಗ ನೋಟ್ ಮಾಡ್ಕೊಂಡಿದ್ದೀರಿ. ಇದು ಒಂದೇ ಅಲ್ಲ, ಇದ್ರ ನಂತರ ಬರುತ್ತೆ ನೋಡಿ, ಆ ರೂಲು ತುಂಬಾ ಚೆನ್ನಾಗಿದೆ, ಅದು ನಿಮ್ಗೆ ಇನ್ನೂ ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ. ಇದು ಒಂದು ರೂಲ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ನೋಡೋಣ.